ರೈತರು ಬೆಳೆದಿರುವಂಥ ಮೆಕ್ಕೆಜೋಳ ಈ ಬಾರಿ ದಾಖಲೆ ಪ್ರಮಾಣದಲ್ಲಿ ಬೆಳೆದಿದ್ದಾರೆ ಮತ್ತು ಹೆಚ್ಚು ಪ್ರದೇಶದಲ್ಲಿ ಬೆಳೆದಿದ್ದಾರೆ. ಹಾವೇರಿಯಲ್ಲಂತೂ ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದ್ದಾರೆ. ಆದರೆ ಕೇವಲ 20 ಕ್ವಿಂಟಲ್ ತೊಗೊಳ್ತೀವಿ ಅನ್ನುವಂಥದ್ದು ಮೂಗಿಗೆ ತುಪ್ಪ ಹಚ್ಚುವಂಥ ಕೆಲಸ. ಆದ್ದರಿಂದ ರೈತರಿಗೆ ಏನೂ ಅನುಕೂಲ ಆಗೋದಿಲ್ಲ ಮತ್ತು ದರವೂ ಕೂಡ ಮಾರುಕಟ್ಟೆಯಲ್ಲಿ ಏರೋದಿಲ್ಲ. ಆದ್ದರಿಂದ ನಾನು ಅವತ್ತೇ ಹೇಳಿದ್ದೆ, 10 ಲಕ್ಷ ಮೆಟ್ರಿಕ್ ಟನ್ ಸಾರೋದಿಲ್ಲ, ಕನಿಷ್ಠ ಒಂದು 25 ಲಕ್ಷ, ಒಟ್ಟು 54 ಲಕ್ಷ ಮೆಟ್ರಿಕ್ ಟನ್ ಬೆಳೆದಿದ್ದಾರೆ. ಅದರಲ್ಲಿ ಕನಿಷ್ಠ ಒಂದು 25 ಲಕ್ಷ ಮೆಟ್ರಿಕ್ ಟನ್ ಆದರೂ ನೀವು ಖರೀದಿ ಮಾಡಿದರೆ ಮಾರ್ಕೆಟಲ್ಲಿ ಬರ್ತದೆ. ಇದನ್ನು ಮಾಡ್ದೇ ಇವತ್ತು ಮಾಡಿದ್ರಿಂದ ರೈತರು ಆಕ್ರೋಶಗೊಂಡಿದ್ದಾರೆ. ಎರಡನೇ ಬೇಡಿಕೆ, ಪ್ರತಿಯೊಂದು ತಾಲೂಕಿನಲ್ಲೂ ಕೂಡ ಖರೀದಿ ಕೇಂದ್ರ ಆಗಬೇಕು. ಮೂರನೇದು, MSP ಜೊತೆಗೆ ರಾಜ್ಯ ಸರ್ಕಾರ ರೈತರ ಪರವಾಗಿ ತಮ್ಮ ಅನುದಾನವನ್ನು ಕೂಡ ಸೇರಿಸಿ ಅದಕ್ಕೆ ಕೊಡಬೇಕನ್ನುವಂಥದ್ದು. ಇವು ಯಾವೂ ಕೂಡ ಮಾಡ್ದೇ ರೈತರಿಗೆ ಈಗ ಖರೀದಿ ಕೇಂದ್ರ ಕೂಡ ಸರಿಯಾಗಿ ಪ್ರಾರಂಭ ಆಗಿಲ್ಲ ಮತ್ತು ಅಲ್ಲಿ ಭಾಳಷ್ಟು ರೈತರನ್ನ ವಾಪಸ್ ಕಳಿಸುವಂಥ ಕೆಲಸ ಆಗ್ತಾಯಿದೆ. ಹಾವೇರಿಲಂತೂ ಇನ್ನೂ ಯಾವ ಪ್ರಕ್ರಿಯೆ ಕೂಡ ನಡೆದಿಲ್ಲ. ಹೀಗಾಗಿ ರೈತರು ರೊಚ್ಚಿಗೆದ್ದು ಇವತ್ತು ರಸ್ತೆ ತಡೆಯನ್ನು ಮಾಡ್ತಾಯಿದ್ದಾರೆ. ಈಗಲಾದರೂ ಸರ್ಕಾರ ಕಣ್ ತೆರಿಬೇಕು. ಕೂಡಲೇ ಕನಿಷ್ಠ 100 ಕ್ವಿಂಟಲನ್ನು ಪ್ರತಿಯೊಬ್ಬ ರೈತರಿಂದಲೂ ಖರೀದಿ ಮಾಡುವಂಥ ಕೆಲಸ ಆಗಬೇಕು ಮತ್ತು ಅದನ್ನು ಭಾಳ ಸರಳವಾಗಿ ಆಗಬೇಕು. ಅದರಲ್ಲಿ ರಿಜೆಕ್ಷನ್ ಭಾಳ ಮಾಡ್ತಾರೆ, ಅದಾಗದಂಗೆ ನೋಡ್ಕೋಬೇಕು. ಎಲ್ಲ ತಾಲೂಕು ಕೇಂದ್ರದಲ್ಲೂ ಕೂಡ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು.